ನಾವೊಂದು ಪುಟ್ಟ ಗಿಡ ಹಾಕಿದ್ವಿ ಸ್ನೇಹಿತರೆ ಮಳೆಗಾಲದಲ್ಲಿ. ಅದು ಬೆಳೆದು ದೊಡ್ಡದಾಗಿ 3-4 ಕುಂಟೆ ಅಷ್ಟು ಅಗಲ ಬೆಳ್ಕೊಂಡಿತ್ತು. ಆದರೂ ಒಂದು ಫಲನೂ ಕೊಟ್ಟಿರಲಿಲ್ಲ ಸ್ನೇಹಿತರೆ. ಆದರೂ ಅಪರೂಪಕ್ಕೆ ನಮ್ಮಪ್ಪ ಸುಮ್ಮನೆ ಒಂದು ರೌಂಡ್ ಹೋದರು, ಅಲ್ಲಿ ಮಧ್ಯೆ ನಿಂತಿದ್ರು. ನೋಡಿ, ಈ ಎರಡು ಹಣ್ಣು ಕಾಣಿಸ್ತು. ಯಾವುದೋ ಹಣ್ಣು ಅಂದ್ಕೋಬೇಡಿ, ಇದು ಕುಂಬಳಕಾಯಿ.
ಇನ್ನೆಲ್ಲಾದ್ರೂ ಆ ಕಡೆ ಎಲ್ಲ
ಸದ್ಯ ಎರಡಾದರೂ ಸಿಕ್ತಲ್ಲ ಅಂದ್ಕೊಂಡು ಖುಷಿಯಿಂದ ಕಿತ್ಕೊಂಡು ಹೋದ್ವಿ.
ಕಪೂರಮ್ಮ ನೋಡಿದ್ರೆ ಮಾತ್ರ
ಬಟ್ ಇದರಿಂದ ಬೆನಿಫಿಟ್ಟು ತುಂಬ ಇದೆ ಸ್ನೇಹಿತರೆ.
ಇದನ್ನೇ ತಪ್ಪೋದು.
ಕುಂಬಳಕಾಯಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಪ್ರಯೋಜನ ಇದೆ. ಶುಗರ್ಗೂ ಕೂಡ ಒಳ್ಳೆಯದಾಗುತ್ತೆ, ಹೆಲ್ತ್ಗೂ ಕೂಡ ತುಂಬ ಬೆನಿಫಿಟ್ ಇದೆ. ಇದ್ರ ವೀಡಿಯೋಗಳು ಸಿಗುತ್ತೆ, ಕುಂಬಳಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ಯೂಟ್ಯೂಬಲ್ಲಿ ಗೂಗಲಲ್ಲಿ ಸರ್ಚ್ ಮಾಡಿಕೊಂಡು ಅದ್ರ ಪಲ್ಯ ಮಾಡಿಕೊಂಡು ತಿಂತಾಯಿದ್ರೆ ಸ್ನೇಹಿತರೆ ಒಳ್ಳೆಯದು. ಹಾಗೆ ಅದರಲ್ಲಿ ಬೀಜಗಳು ಬರುತ್ತೆ, ಅದನ್ನು ಹಸಿದು ಹುರ್ಕೊಂಡು ತಿನ್ನಿ, ತುಂಬ ಒಳ್ಳೆಯದು ಸ್ನೇಹಿತರೆ.